ಆದರೆ ನೆನಪಿಟ್ಟುಕೋ, ಈ ಆಪ್ತ ಮಿತ್ರನನ್ನ ಭೇಟಿಯಾಗಲು ಮತ್ತೆ ಬಂದೇ ಬರಬೇಕು.
ಸ್ನೇಹ ಮಧುರ, ಸ್ನೇಹ ಸುಂದರ, ಸ್ನೇಹ ಅಜರಾಮರ, ಸ್ನೇಹ ಅಮರ, ಸ್ನೇಹ ಮಧುರ, ಸ್ನೇಹ ಸುಂದರ, ಸ್ನೇಹ ಅಜರಾಮರ.
ಇರ್ತಾರ ಓಣಿ ಓಣಿ ತಿರ್ಗ.
ಎಲ್ಲರಿಗೂ ನಮಸ್ಕಾರ. ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸೋಮವಾರ ಇದೇ ದಿನ ಕೊಪ್ಪಳ ಗವಿಮಠದ ಶಾಖಾ ಮಠವಾಗಿರ್ತಕ್ಕಂಥ ಹೂವಿನ ಹಡಗಲಿ ಗವಿಸಿದ್ದೇಶ್ವರ ಮಠದಲ್ಲಿ ಗವಿಸಿದ್ದೇಶ್ವರ ರಥೋತ್ಸವ ನಡೆಯುತ್ತಿದ್ದು, ನಂತರ ಆರು ಗಂಟೆಗೆ ಧರ್ಮಸಭೆಯ ಕಾರ್ಯಕ್ರಮಗಳು ನಡೆಯುತ್ತವೆ. ಸಾಹಿತಿಗಳಾಗಿರ್ತಕ್ಕಂಥ ಮುದೇನೂರು ನಿಂಗಣ್ಣನವರಿಗೆ ಗವಿಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡಮಾಡಲಾಗುತ್ತದೆ. ನಂತರದಲ್ಲಿ ಪ್ರತಿ ವರ್ಷದ ಎರಡು ಸಾವಿರದ ಇಪ್ಪತ್ತೊಂದರಿಂದ ಗವಿಶ್ರೀ ಅಕ್ಕನ ಬಳಗದವರು ಒಂದು ಕಿರುನಾಟಕವನ್ನು ಪ್ರದರ್ಶನ ಮಾಡುತ್ತಾ ಬಂದಿದ್ದಾರೆ. ಕೋಳೂರು ಕೊಡಗೂಸು ಮತ್ತು ಕರ್ನಾಟಕ ಶಿವಶರಣೆಯರನ್ನು ಕುರಿತಂತಹ ನಾಟಕಗಳು ಮತ್ತು ಭಾಗೀರಥಿ ಅನ್ನುವಂತಹ ನಾಟಕಗಳು, ಹೀಗೆ ಸುಮಾರು ಐದು ನಾಟಕಗಳನ್ನು ಪ್ರದರ್ಶನ ಮಾಡುತ್ತಾ ಬಂದಿದ್ದು, ಈ ಸಾರಿಯೂ ಕೂಡ ಕೃಷ್ಣ ಮತ್ತು ಸುಧಾಮರ ಸ್ನೇಹದ ಒಂದು ಮಹತ್ವದ ಕಿರುನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಭಕ್ತಾದಿಗಳು ಬಂದು ನಾಟಕವನ್ನು ನೋಡುವುದರ ಮೂಲಕ ಹಾರೈಸಬೇಕೆಂದು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.
ಆತ್ಮ ಸಂಗಾತಕ್ಕೆ, ಆತ್ಮ ಸಂಗಾತಕ್ಕೆ.
ಏಳು ಸಿದ್ದರಾಮಯ್ಯ ಹೌದೆಂದರೆ ಹೌದಾ? ಏ ಸುಗ್ಗಾವಿ, ಗಡನ್ನ ಹೋಗಿ ಕಂಬಳಿ ತಾಂಬರ.